ನಮಸ್ಕಾರ, vashishth kranti news ಚಾನೆಲ್ಗೆ ಸ್ವಾಗತ. ನಾನು ವಿನಾಯಕ್ ಶ್ರೀಕಾಂತ್ ಚೌಗುಲಿ.
ಹುಕ್ಕೇರಿ ತಾಲೂಕಿನ ನಿಡಸೋಸಿ ಗೇಟ್ದಿಂದ ಸಂಕೇಶ್ವರ ರಸ್ತೆ ಮೇಲೆ ಗುಂಡಿಗಳು ಬಿದ್ದು ಗುಂಡಿ ಮುಚ್ಚುವ ಕಾರ್ಯ ನಡೆದಿದೆ. ಆದರೆ ಈ ಕಾರ್ಯ ಸಂಪೂರ್ಣ ಕಳಪೆ ಮಟ್ಟದ್ದಾಗಿದೆ. ಗುಂಡಿಗೆ ಹಾಕುವ ಕಡಕು ಮೇಲೆ ಎದ್ದು ರಸ್ತೆ ತುಂಬಾ ಚೆಲ್ಲಾಪಿಲ್ಲಿಯಾಗಿದೆ. ರಸ್ತೆ ಮೇಲೆ ಹೋಗುವ ವಾಹನ ಸವಾರಿಗೆ ಅಪಘಾತಗಳು ಸಂಭವಿಸತಕ್ಕಂತ ಒಂದು ಭೀತಿಯಾಗಿದೆ. ಒಂದು ಅನಾಹುತಕ್ಕೆ ಕೂಡ ಎಡೆ ಮಾಡಿಕೊಟ್ಟಿದೆ. ಗುಂಡಿ ಮುಚ್ಚದ ಕೆಲವೇ ಗಂಟೆಗಳಲ್ಲಿ ಮೊದಲಿದ್ದ ಪರಿಸ್ಥಿತಿ ಇದ್ದ ಹಾಗೆ ಆಗಿದೆ. ರಸ್ತೆಯ ಗುಂಡೆ ಮೇಲೆ ಕಳಪೆ ಮಟ್ಟದ ಮಣ್ಣು ಖಡಕಾಕಿ ಸಾರ್ವಜನಿಕರ ಕಣ್ಣಲ್ಲಿ ಮಣ್ಣೆರಚುವ ಕೆಲಸ ನಡೆದಿದೆ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇದರ ಬಗ್ಗೆ ದೂರು ನೀಡಿದರೂ ಕೂಡ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಇದು ಅಲ್ಲದೆ ನಿಡಸೋಸಿ ದುರದುಂಡೇಶ್ವರ ಮಠದಿಂದ ಬೋರ್ಗಲ್ ಚಿಕ್ಕೋಡಿ ಕೂಡುವ ಮಧ್ಯದ ರಸ್ತೆ ಗಿಡ ಗಂಟೆಗಳಿಂದ ಕೂಡಿದ್ದು ಮುಂದೆ ಬರುವ ವಾಹನಗಳಿಗೆ ಯಾರು ಬರುತ್ತಿದ್ದಾರೆ ಎಂಬುದು ಕಂಡು ಬರುತ್ತಿಲ್ಲ. ಪ್ರತಿನಿತ್ಯ ವಾಹನ ಸವಾರರು ಆ ಒಂದು ದಾರಿಯಲ್ಲಿ ಹೋಗಬೇಕಾದರೆ ಅಪಘಾತ ಸಂಭವಿಸುತ್ತದೆ ಅಂತಕ್ಕಂಥ ಒಂದು ಭೀತಿಯಲ್ಲಿ ಹೋಗಬೇಕಾದಂತ ಒಂದು ಪರಿಸ್ಥಿತಿಯಾಗಿದೆ. ಇದರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳ ಕಚೇರಿಗೆ ಸಾಕಷ್ಟು ಬಾರಿ ದೂರು ನೀಡಿದರೂ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಈ ರಸ್ತೆಗೆ ಬಂದು ಕೂಡ ಅಧಿಕಾರಿಗಳು ಭೇಟಿಯಾಗಿಲ್ಲ. ಇಲ್ಲಿಯ ರಸ್ತೆಯ ಗಿಡಗಂಟೆಗಳು ಪೂರ್ತಿಯಾಗಿ ರಸ್ತೆ ತುಂಬಾ ತುಂಬಿಕೊಂಡಿದ್ದು ರಸ್ತೆಯು ಕೂಡ ಹದಗೆಟ್ಟಿದೆ. ಇಂತಹ ಒಂದು ಪರಿಸ್ಥಿತಿ ಸಾರ್ವಜನಿಕರಲ್ಲಿ ಒಂದು ಶೋಚನೀಯ ಪರಿಸ್ಥಿತಿ ತಂದಿದೆ. ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳು ಈ ವಾಹಿನಿಯ ಸುದ್ದಿ ನೋಡಿಯಾದರೂ ತಕ್ಷಣ ಸ್ಥಳಕ್ಕೆ ಬಂದು ಈ ಒಂದು ಕಾರ್ಯವನ್ನ ಜರುಗಿಸಬೇಕು. ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಒಂದು ಕ್ರಮ ತೆಗೆದುಕೊಂಡು ರಸ್ತೆ ಕಾಮಗಾರಿ ಮಾಡಿ ಬದಿಗಿದ್ದ ಗಿಡ ಮರಗಳನ್ನು ಕಡಿದು ಸಾರ್ವಜನಿಕರಿಗೆ, ವಾಹನ ಸವಾರರಿಗೆ ಸುಗಮ ದಾರಿ ಮಾಡಿಕೊಡಲೆಂದು ಈ ವಾಹಿನಿಯ ಮುಖಾಂತರ ನೀಡುತ್ತಾ ಇದ್ದೇವೆ. ವರದಿ ವಿನಾಯಕ್ ಚೌಗ್ಲಾ.